ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ನಮಸ್ಕಾರ ವೀಕ್ಷಕರೇ, ಸರ್ವಶಾಸ್ತ್ರ ಶಿರೋಮಣಿ ಭಗವದ್ಗೀತೆಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಈ ವಿಷಯದ ಬಗ್ಗೆ ಚರ್ಚಿಸಲು ನಮ್ಮೊಡನೆ ಬ್ರಹ್ಮಕುಮಾರಿ ಶಿವಮಣಿ ಅಕ್ಕನವರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೂ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹಾಗಾದರೆ ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ವಿ, ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಮಹಾವಾಕ್ಯ ನಮಗಾಗಿ ಹೇಳ್ತಾ ಇದ್ದಾನೆ. ಪ್ರತಿ ಒಂದು ಮಹಾವಾಕ್ಯನೂ ಆ ಪರಮಾತ್ಮ ನಮಗಾಗಿ 18 ಅಧ್ಯಾಯ ನುಡಿಸಿದ್ದಾನೆ. ಹಾಗಾದರೆ ಕೇವಲ ಅರ್ಜುನನಿಗಾಗಿ ಈ ಮಾತಲ್ಲ, ಪ್ರತಿಯೊಬ್ಬ ಮಾನವ ಮನುಷ್ಯನಿಗೂ ಈ ಭಾರತದಲ್ಲಿ ಆಗಲಿ ದೇಶ ವಿದೇಶದಲ್ಲಿ ಆಗಲಿ ಪ್ರತಿಯೊಬ್ಬರಿಗೂ ಈ ಭಗವದ್ಗೀತೆಯ ಈ ಆಧಾರವಾಗಿದೆ. ಹಾಗಾದರೆ ನಾವು ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡು ಅರ್ಜುನನು ಯಾವ ರೀತಿ ಒಂದು ಯುದ್ಧದ ಮೈದಾನದಲ್ಲಿ ತನ್ನ ಸ್ನೇಹಿತರಿಗೆ ಹಾಗೂ ತನ್ನ ತಂದೆ ತಾಯಿ, ತನ್ನ ತಮ್ಮಂದರಿಗೆ, ತನ್ನ ಅಣ್ಣಂದರಿಗೆ ಕಳೆದುಕೊಂಡು ಬಿಡುತ್ತೇನೆ ಎಂಬುದು ಅವನಿಗೆ ತುಂಬ ಅಂದರೆ ತುಂಬ ಸಂಕಟವಾಗಿತ್ತು. ಹಾಗಾದರೆ ಯುದ್ಧ ಮಾಡಬೇಕಂದವನು ಅರ್ಜುನನೇ. ಈಗ ಯುದ್ಧ ಮಾಡುವ ಸ್ಥಿತಿಯಲ್ಲಿಯೂ ಅರ್ಜುನ ಇಲ್ಲ. ಯಾಕಂದರೆ ಅವನದೇ ಆದಂಥ ಒಂದು ಸ್ನೇಹಿತರು, ಅವನು ತಂದೆ ತಾಯಿ, ಮಗ, ಅಜ್ಜ ಅಜ್ಜಿ ಅವರಿಗೆಲ್ಲ ನೋಡಿ ಈ ಯುದ್ಧವನ್ನು ಜಯಗಳಿಸಿ ಆದರೂ ನಾನು ಏನು ಮಾಡಬೇಕು, ಯಾಕಂದರೆ ಅವರೇ ಇರೋಂಗಿಲ್ಲ ಈ ಯುದ್ಧದಲ್ಲಿ, ನಂತರ ಈ ಯುದ್ಧದಲ್ಲಿ ಅವರೇ ಸಮಾಪ್ತಿಯಾಗುತ್ತಾರೆ ಅಂತ ಹೇಳಿ ಅವನಿಗೆ ಒಂದು ಸಂಕಲ್ಪ ಬರುತ್ತದೆ. ಆವಾಗ ಅವನಿಗೆ ಯುದ್ಧ ಮಾಡುವ ಒಂದು ಆಸಕ್ತಿನೇ ಹೊರಟು ಹೋಗುತ್ತದೆ. ಆಗ ಪರಮಾತ್ಮನಿಗೆ ಒಂದು ಪ್ರಶ್ನೆ ಅವನು ಕೇಳುತ್ತಾನೆ. ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಯುದ್ಧಕ್ಕೆ ತಯಾರಿಯಾಗ ಬಂದ ಅರ್ಜುನ ಗೀತೆಯಲ್ಲಿ ಯಾವ ಮಾತು ಹೇಳಿದನೆಂದು ಈಗ ಅಕ್ಕನವರು ವಿವರಿಸುತ್ತಾರೆ.
ಈಗಾಗಲೇ ಗೀತೆಯಲ್ಲಿ ಅರ್ಜುನ ತನ್ನ ಮಾತುಗಳನ್ನು, ತನ್ನ ವಿಷಾದವನ್ನ ಪರಮಾತ್ಮನ ಮುಂದೆ ಬಹಳ ವಿಸ್ತಾರವಾಗಿ ಸ್ಪಷ್ಟೀಕರಣ ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ, ನನಗೆ ಯುದ್ಧ ಮಾಡುವಂತಹ ಶಕ್ತಿ ಈಗ ಇಲ್ಲ, ನನ್ನ ಧನುಸ್ಸು ನನ್ನ ಕೈಯನ್ನು ಜಾರಿ ಬೀಳ್ತಾ ಇದೆ, ನನ್ನ ದೇಹ ಶೀತಲವಾಗ್ತಾ ಇದೆ, ನನ್ನ ಕೈಕಾಲುಗಳು ನಡುಗ್ತಾ ಇದೆ. ಅಂದ್ರೆ ಅವನೀಗ ತನ್ನ ಸ್ವಸ್ಥಿತಿಯನ್ನ ಕಳ್ಕೊಂಡ್ಬಿಟ್ಟಿದ್ದಾನೆ ಅರ್ಜುನ. ಬಹಳಷ್ಟು ಶೋಕಿಸ್ತಾ ಇದ್ದಾನೆ, ದುಃಖ ಪಡ್ತಾ ಇದ್ದಾನೆ. ಯಾಕೆ ದುಃಖ ಪಡ್ತಾ ಇದ್ದಾನೆ, ಶೋಕಿಸ್ತಾ ಇದ್ದಾನೆ ಅಂದ್ರೆ, ಯುದ್ಧದಲ್ಲಿ ಅವನ ಎದುರುಗಡೆ ನಿಂತ್ಕೊಂಡವರು ಬೇರೆ ಯಾರು ಅಲ್ಲ, ಅವಂದೇ ಆದಂತಹ ಸಂಬಂಧಿಗಳು. ಯಾವಾಗ ತನ್ನ ಸಂಬಂಧಿಗಳನ್ನ ನಾನು ಎಲ್ಲಿ ಕಳ್ಕೊಳ್ತೀನೋ ಅನ್ನೋ ಭಯ ಅವನ ಜೀವನದಲ್ಲಿ ಪ್ರಾರಂಭ ಆಗ್ತದೋ ಆಗ ಅವನು ತನ್ನ ಶಕ್ತಿಯನ್ನೇ ಕಳ್ಕೊಂಡ್ಬಿಡ್ತಾನೆ. ಅಂದ್ರೆ ವರ್ತಮಾನ ಜಗತ್ತಿನಲ್ಲಿರೋ ಎಲ್ಲಾ ಮನುಷ್ಯಾತ್ಮರದು ಕೂಡ ಅರ್ಜುನದೇ ಆದಂತಹ ಸ್ಥಿತಿಯಾಗಿದೆ. ಅಂದ್ರೆ ತನ್ನ ಸಂಬಂಧಿಗಳನ್ನ, ತನ್ನ ಬಂಧು ಮಿತ್ರರನ್ನ ಎಲ್ಲಿ ಯಾವ ಸೆಕೆಂಡ್ ಕಳ್ಕೊಳ್ತೀವೋ ಏನೋ, ನನ್ನ ಸಂಪತ್ತನ್ನ ಎಲ್ಲಿ ಕಳ್ಕೊಳ್ತೀನೋ, ನನ್ನ ಹತ್ರ ಇರೋ ಧನವನ್ನ ಎಲ್ಲಿ ಕಳ್ಕೊಳ್ತೀನೋ, ನನ್ನ ಸಂಬಂಧಿಗಳನ್ನ ಎಲ್ಲಿ ಕಳ್ಕೊಳ್ತೀನೋ ಅಂತ ಇವತ್ತು ವರ್ತಮಾನದಲ್ಲಿ ಪ್ರತಿಯೊಬ್ರು ಕೂಡ ಅರ್ಜುನನಂತೆ ಸೆಕೆಂಡ್ ಸೆಕೆಂಡು ಚಿಂತೆಯನ್ನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ,
ಈ ರೀತಿ ಚಿಂತೆ ಮಾಡ್ತಾ ಇರೋ ಪ್ರತಿಯೊಬ್ಬ ಮನುಷ್ಯನ ಸ್ಥಿತಿನೂ ಕೂಡ ಇದೇ ರೀತಿಯಾಗಿದೆ. ಅವ್ರ ದೇಹ ಕೂಡ ಕಂಪಿಸ್ತಾ ಇದೆ, ಅನೇಕ ಕಾಯಿಲೆಗಳು ಅವ್ರಿಗೆ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಅರ್ಜುನನಂತೆ ಅವರು ಕೂಡ ಬಹಳಷ್ಟು ಶೋಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅರ್ಜುನ ಯುದ್ಧಕ್ಕೆ ಅನೇಕ ವರ್ಷಗಳಿಂದ ತಯಾರಿ ನಡೆಸಿದ್ದ. ಯಾವುದಕ್ಕೋಸ್ಕರ ತಯಾರಿ ನಡೆಸಿದ್ದ ಅಂದ್ರೆ, ಅವನು ತಿಳ್ಕೊಂಡಿದ್ದ, ನಾನೇನಾದ್ರೂ ಯುದ್ಧ ಮಾಡಿ ಗೆದ್ಬಿಟ್ರೆ ನನ್ನ ಮಿತ್ರರು, ನನ್ನ ಬಂಧುಗಳು, ನನ್ನ ಸಂಬಂಧಿಗಳು ನಾನು ಯುದ್ಧದಲ್ಲಿ ಗೆದ್ದಿರೋದನ್ನ ನೋಡಿ ಬಹಳ ಖುಷಿಯನ್ನ ಪಡ್ತಾರೆ ಅಂತ.
ಪಡಿತಾರೆ
ಆದ್ರೆ ಅವನು ತಿಳ್ಕೊಂಡಿದ್ದೇ ಬೇರೆ ಆಗಿತ್ತು, ಇಲ್ಲಿ ನಡೀತಾ ಇರುವಂತಹ ದೃಶ್ಯವೇ ಬೇರೆ ಆಗಿದೆ.
ಬೇರೆ.
ಈಗಲೂ ಕೂಡ ಶ್ರೀಧರಣ್ಣನವರು ಬಹಳ ಸುಂದರವಾದ ಪ್ರಶ್ನೆಯನ್ನ ಕೇಳಿದ್ದಾರೆ. ಯುದ್ಧಕ್ಕೆ ತಯಾರಾಗಿ ಬಂದಂತಹ ಅರ್ಜುನ ಗೀತೆಯಲ್ಲಿ ಯಾವ ಮಾತನ್ನ ಹೇಳ್ತಾನೆ ಅಂದ್ರೆ, ಯುದ್ಧಕ್ಕೆ ತಯಾರಾಗಿ ಬಂದ ಅರ್ಜುನ ಗೀತೆಯ ಅಧ್ಯಾಯ 1ರ 33ನೇ ಶ್ಲೋಕದಲ್ಲಿ ಈ ಮಾತನ್ನ ಹೇಳ್ತಾನೆ. ಏಷ ಮಾರ್ತೆ ಕಾಂಕ್ಷಿತಂ ನೋ ರಾಜ್ಯಂ ಭೋಗಾಹ ಸುಖಾನಿಚ ತಾಯಿ ಮೇ ವಸ್ತಿತಾ ಯುದ್ಧೇ ಪ್ರಾಣಸ್ತ್ಯಕ್ತ್ವ ಧನಾನಿಚ. ಅಂದ್ರೆ ನಾವು ಯಾರಿಗಾಗಿ ರಾಜ್ಯವನ್ನು, ಭೋಗಗಳನ್ನು ಮತ್ತು ಸುಖಾದಿಗಳನ್ನ ಇಚ್ಛಿಸುತ್ತಿದ್ದೆವೋ ಅಂಥವರೇ ಆದ ಇವರೆಲ್ಲರೂ ಧನ ಮತ್ತು ಜೀವನದ ಆಸೆಯನ್ನು ತ್ಯಜಿಸಿ ಯುದ್ಧಕ್ಕೆ ನಿಂತಿದ್ದಾರೆ. ಅಂದ್ರೆ ಯಾರು ಚೆನ್ನಾಗಿರ್ಲಿ, ಯಾರು ಸುಖವಾಗಿರ್ಬೇಕು, ಯಾರು ಜೀವನದಲ್ಲಿ ಭಾಗ್ಯಶಾಲಿಗಳಾಗಿರ್ಬೇಕು, ನಾನು ಅವರಿಗೋಸ್ಕರ ರಾಜ್ಯವನ್ನ ಪಡ್ಕೊಳ್ಬೇಕು ಅಂತ ಅರ್ಜುನ ಇಚ್ಛೆ ಪಟ್ಟಿದ್ನೋ.
ಅಂದರೆ ಇಷ್ಟು ವರ್ಷ ಅವನಿಗೆ ಇಚ್ಛೆನೇ ಆದಿತ್ತು, ಅವರಿಗೆಲ್ಲರಿಗೂ ಖುಷಿ ಇಡಬೇಕು, ಅವರಿಗೆಲ್ಲರಿಗೂ ಚೆನ್ನಾಗಿಡಬೇಕು.
ಹ್ಮ್
ಈಗ ಯಾವಾಗ ಅವರೇ ನನಗೆ ಈ ಯುದ್ಧದಲ್ಲಿ ಬರ್ತಾ ಇದ್ದಾರಂದರೆ ಅವನಿಗೆ ಒಂದು ಸ್ವಲ್ಪ ಮುಜುಗರ.
ಹ್ಮ್ ಅಂದ್ರೆ ಯಾರಿಗೋಸ್ಕರ ಅವನು ಯುದ್ಧ ಮಾಡ್ಲಿಕ್ಕೆ ರೆಡಿ ಆಗಿದ್ನೋ ಇವತ್ತು ಅದೇ ವ್ಯಕ್ತಿಗಳು ಧನದ ಇಚ್ಛೆ ತೆರೆದಿದ್ದಾರೆ, ಜೀವನದ ಇಚ್ಛೆಯನ್ನು ತೆಗೆದಿದ್ದಾರೆ.
ಸಾಯೋಕ್ಕೂ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ ಯುದ್ಧದಲ್ಲಿ. ತಮ್ಮ ಜೀವನದ ಆಸೆಯನ್ನೇ ಬಿಟ್ಟು ಯುದ್ಧಕ್ಕೋಸ್ಕರ ನಿಂತುಬಿಟ್ಟಿದ್ದಾರೆ.
ನಿಂತಿದ್ದಾರೆ.
ಯಾವಾಗ ತನ್ನ ಬಂಧು ಮಿತ್ರರು ತನ್ನ ಜೊತೆಗೆ ಯುದ್ಧ ಮಾಡ್ಲಿಕ್ಕೋಸ್ಕರ ಬಂದು ನಿಂತ್ಬಿಟ್ಟಿದ್ದಾರೋ ಅದನ್ನ ನೋಡಿ ಅರ್ಜುನನ ಮನಸ್ಸಿನಲ್ಲಿ ಬಹಳ ದುಃಖ ಆಗ್ತಾ ಇದೆ.
ಆಗ್ತಾ ಇದೆ.
ಯಾವ ರೀತಿ ಅಂದ್ರೆ, ವರ್ತಮಾನ ಜಗತ್ತಿನಲ್ಲೂ ಕೂಡ ಇವತ್ತು ನಮಗೆ ಯಾರ್ಯಾರು ಶತ್ರುಗಳಾಗಿದ್ದಾರೆ, ನಮ್ಮನ್ನು ಯಾರ್ಯಾರು ಎದುರಿಸ್ತಾ ಇದ್ದಾರೆ, ಅವರು ಬೇರೆ ಯಾರು ಅಲ್ವೇ ಅಲ್ಲ. ಯಾರೋ ಜಗತ್ತಿನಲ್ಲಿ ಯಾವುದೋ ಮೂಲೆಯಲ್ಲಿರೋರು ನಮಗೆ ಶತ್ರುಗಳಾಗಿಲ್ಲ ಇವತ್ತು. ಅರ್ಜುನನಿಗೆ ಹೇಗೆ ಅವನ ಬಂಧುಗಳೇ, ಅವನ ಮಿತ್ರರೇ, ಅವನ ಸಂಬಂಧಿಗಳೇ ಶತ್ರುಗಳಾಗಿ ಯುದ್ಧ ಮಾಡ್ಲಿಕ್ಕೆ ಎದುರಿಗೆ ನಿಂತಿದ್ರು, ಹಾಗೆ ಈ ಕಲಿಯುಗದಲ್ಲೂ ನಮ್ಮ ಸುತ್ತಮುತ್ತ ನಮಗೆ ಕೆಟ್ಟದ್ದನ್ನ ಮಾಡಬೇಕು, ನಮಗೆ ನಷ್ಟ ಮಾಡಬೇಕು ಅಂತ ನಮ್ಮ ಸುತ್ತ ನಿಂತಿರೋರು ಯಾರಾಗಿದ್ದಾರೆ? ಅರ್ಜುನನಿಗೆ ಹೇಗೆ ಅವನ ಬಂಧುಗಳು ನಿಂತಿದ್ರು, ಹಾಗೆ ಇವತ್ತು ನಮ್ಮ ಸಂಬಂಧಿಗಳೇ, ನಮ್ಮ ಬಂಧುಗಳೇ, ನಮ್ಮ ಮಿತ್ರರೇ ನಮಗೆ ಕೆಟ್ಟದ್ದನ್ನ ಮಾಡಬೇಕು ಅಂತ ನಮ್ಮ ಸುತ್ತ ನಿಂತಿದ್ದಾರೆ.
ಅರ್ಜುನರಿಗೆ ಎಲ್ಲ ನಿಂತಿದ್ದಾರೆ.
ಯಾವಾಗ ನಾವು ನಮ್ಮ ಸಂಬಂಧಿಗಳನ್ನ ನೋಡ್ತೀವೋ ಆಗ ನಮಗೂ ಅರ್ಜುನನಿಗೆ ಯಾವ ರೀತಿ ದುಃಖ ಆಗ್ತಾ ಇದೆನೋ ಅದೇ ಪ್ರಕಾರ ದುಃಖ ಯಾರಿಗಾಗ್ತದೆ?
ನಮಗಾಗತ್ತೆ.
ನಮಗೂ ಕೂಡ ಆಗ್ತದೆ. ಈಗ ಅರ್ಜುನ ಯಾರನ್ನ ನೋಡಿ ದುಃಖ ಪಡ್ತಾ ಇದ್ದಾನೆ ಅಂದ್ರೆ ಯಾರು ಜೀವನದ ಆಸೆಯನ್ನು ತ್ಯಜಿಸಿ ನಿಂತಿದ್ದಾರೆ ಅನ್ನುವಂತಹ ಮಾತನ್ನ ಗೀತೆಯ ಅಧ್ಯಾಯ 1ರ 34ನೇ ಶ್ಲೋಕದಲ್ಲಿ ತಿಳಿಸ್ಕೊಡ್ತಾನೆ. ಆಚಾರ್ಯ ಪಿತರಃ ಪುತ್ರಃ ತಥೈವ ಚ ಪಿತಾಮಹಃ ಮಾತುಲಃ ಶ್ವಾಶೂರಃ ಪೌತ್ರಃ ಶಾಲ್ಯಾಃ ಸಂಬಂಧಿನಸ್ತದ. ಅಂದ್ರೆ ಅರ್ಜುನನ ಮುಂದೆ ಅರ್ಜುನನ ಜೊತೆಗೆ ಯುದ್ಧ ಮಾಡ್ಲಿಕ್ಕೋಸ್ಕರ ನಿಂತವ್ರು ಯಾರು ಅಂದ್ರೆ ಅರ್ಜುನನ ಗುರುಗಳು ಆಚಾರ್ಯರು, ಅಂದ್ರೆ ದ್ರೋಣಾಚಾರ್ಯರು ಅವನ ಗುರುಗಳು ಅವನ ಎದುರುಗಡೆ ನಿಂತಿದ್ದಾರೆ.
ನಿಂತು
ಅದ್ರ ಜೊತೆ ಜೊತೆಗೆ ಅವನ ದೊಡ್ಡಪ್ಪ, ಅವನ ಚಿಕ್ಕಪ್ಪಂದಿರು, ಅವನದೇ ಮಕ್ಕಳು. ಇದೇ ಪ್ರಕಾರವಾಗಿ ಪಿತಾಮಹ ಅಂದ್ರೆ ಭೀಷ್ಮ ಅವನ ಅಜ್ಜ, ಜೊತೆಗೆ ಅವನ ಸೋದರ ಮಾವಂದಿರು, ಮೊಮ್ಮಕ್ಕಳು, ಭಾವ ಮೈದುನರು, ಹೀಗೆ ಅನೇಕ ಸಂಬಂಧಿಗಳು ಯಾರ ಎದುರುಗಡೆ ನಿಂತಿದ್ದಾರೆ?
ಅರ್ಜುನನ ಎದುರುಗಡೆ
ಅರ್ಜುನನ ಎದುರುಗಡೆ ನಿಂತಿದ್ದಾರೆ. ಆ ಎಲ್ಲಾ ಸಂಬಂಧಿಗಳನ್ನ ನೋಡಿ ಅರ್ಜುನನಿಗೆ ಆಶ್ಚರ್ಯ ಆಗ್ತಾ ಇದೆ. ಯಾರಿಗೋಸ್ಕರ ನಾನು ರಾಜ್ಯ ಪಡ್ಕೊಳ್ಬೇಕಂತ ಕನಸು ಕಾಣ್ತಿದ್ನೋ, ಯಾರಿಗೋಸ್ಕರ ನಾನು ಇಷ್ಟು ದಿನ ಯುದ್ಧಕ್ಕೋಸ್ಕರ ಪರಿಶ್ರಮ ಪಟ್ನೋ, ಇವತ್ತು ಅವರೇ ನನ್ನ ಜೊತೆಗೆ ಯುದ್ಧ ಮಾಡ್ಲಿಕ್ಕೋಸ್ಕರ ಬಂದು ನಿಂತಿದ್ದಾರೆ.
ನಿಂತಿದ್ದಾರೆ.
ಅಂದ್ರೆ ಯಾವಾಗ ಮಹಾಭಾರತ ಯುದ್ಧ ನಡೆಯೋದಕ್ಕಿಂತ ಪೂರ್ವದಲ್ಲಿ ಪಾಂಡವರ ರಾಜ್ಯವನ್ನ ಕೌರವರು ಕಿತ್ಕೊಂಡು ಪಾಂಡವರನ್ನ ವನವಾಸಕ್ಕೆ ಕಳಿಸ್ತಾ ಇದ್ರು, ಆಗ ಆ ರಾಜ್ಯದಲ್ಲಿ ಎಲ್ಲಾ ಹಿರಿಯರು ದುಃಖಿಗಳಾಗಿದ್ರು. ಯಾಕೆಂದ್ರೆ ಕೌರವರು ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರದ ಮಾರ್ಗದಲ್ಲಿ ನಡೀತಾ ಇದ್ದವರು, ಪಾಂಡವರು ಒಳ್ಳೆಯ ಮಾರ್ಗದಲ್ಲಿ ನಡೀತಾ ಇದ್ದರು.
ನಡೀತಾ ಇದೆ.
ಈಗ ಒಳ್ಳೆಯವರು ವನವಾಸಕ್ಕೆ ಹೋಗ್ತಾ ಇದ್ದಾರೆ, ಕೆಟ್ಟವರು ರಾಜರಾಗ್ಬಿಟ್ರೆ ನಮ್ಮ ರಾಜ್ಯದ ಗತಿ ಏನು ಅಂತ ಅವರೆಲ್ಲ ದುಃಖ ಪಡ್ತಾ ಇದ್ರು.
ಏನು
ಅವರೆಲ್ಲ ಪಾಂಡವರಲ್ಲಿ ಉತ್ಸಾಹ ತುಂಬಿದ್ರು, ಅರ್ಜುನನಿಗೆ ಉತ್ಸಾಹ ತುಂಬಿದ್ರು. ಮುಂದೊಂದು ದಿನ ನೀವೇ ಈ ರಾಜ್ಯಕ್ಕೇನಾಗ್ಬೇಕು, ರಾಜರಾಗಬೇಕು, ನೀವು ರಾಜರಾದ್ರೆ ಈ ರಾಜ್ಯದಲ್ಲಿ ಸುಖ ಶಾಂತಿ ಇರ್ತದೆ ಅಂತ ಉತ್ಸಾಹ ತುಂಬಿದ್ರು.
ಅಧಿಕಾರ
ಅವ್ರು ಯಾವಾಗ ಉತ್ಸಾಹ ತುಂಬಿದ್ರೋ ಅವತ್ತಿನಿಂದನೂ ಅರ್ಜುನ ಒಂದೇ ಕನಸಿಟ್ಕೊಂಡಿದ್ದ, ನಾನು ಕೌರವರ ಮೇಲೆ ಯುದ್ಧ ಮಾಡಿ ವಿಜಯವನ್ನ ಪಡ್ಕೊಂಡು ನನ್ನ ಸಂಬಂಧಿಗಳನ್ನ ಖುಷಿ ಪಡಿಸ್ಬೇಕು, ನಾನು ರಾಜ್ಯವನ್ನ ಆಳಿ ಶಾಂತಿಯ ರಾಜ್ಯವನ್ನ ಸ್ಥಾಪನೆ ಮಾಡಬೇಕು, ಎಲ್ಲರನ್ನೂ ಖುಷಿಯಿಂದ ಇಟ್ಕೊಳ್ಬೇಕು ಅಂತ ಅವನು ಕನಸ್ಕೊಂಡಿದ್ದ.
ಆದ್ರೆ ಅವನ ಕನಸೇ ಬೇರೆ ಆಗಿತ್ತು, ಇಲ್ಲಿ ವರ್ತಮಾನದಲ್ಲಿ ನೋಡ್ತಾ ಇರೋ ದೃಶ್ಯನೇ ಬೇರೆ ಆಗಿತ್ತು.
ಬೇರೆ ಆಗಿತ್ತು.
ಈಗ ಅವನ ಕಣ್ಮುಂದೆ ಬಂದು ನೋಡಿದ್ರೆ, ಯುದ್ಧಕ್ಕೋಸ್ಕರ ಬಂದು ನೋಡಿದ್ರೆ, ಯಾರ್ಯಾರು ಅವನ್ ರಾಜ ಆದಾಗ ಖುಷಿ ಪಡೋರಿದ್ರೋ ಅವರೆಲ್ಲರೂ ಏನಾಗ್ಬಿಟ್ಟಿದ್ದಾರೆ, ಯುದ್ಧಕ್ಕೆ ನಿಂತಿದ್ದಾರೆ.
ಯುದ್ಧದಲ್ಲಿ ಬಂದಿದ್ದಾರೆ.
ಇವತ್ತು ನಾವು ಇಡೀ ಮಹಾಭಾರತದ ಕತೆ ಓದಿದ್ರು ಕೂಡ ಅದರಲ್ಲಿ ಅರ್ಜುನನನ್ನ ಬಹಳ ಜನ ಪ್ರೀತಿ ಮಾಡ್ತಾ ಇದ್ರು. ಅವನ ಗುರುಗಳಾದ ದ್ರೋಣಾಚಾರ್ಯರಿಗೆ ಅರ್ಜುನನ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ, ಅವರು ಕೂಡ ಏನ್ ಹೇಳ್ತಾರೆ ಅಂದ್ರೆ, ಇಡೀ ಜಗತ್ತಿನಲ್ಲಿ ನಂಬರ್ 1 ಧನುರ್ಧರ ಅರ್ಜುನನೇ ಆಗ್ಬೇಕು, ಅವನನ್ನ ಬಿಟ್ಟು ಯಾರು ಅವನಿಗಿಂತ ಜಾಸ್ತಿ ಏನಾಗ್ಬಾರ್ದು, ವಿದ್ಯೆಯಲ್ಲಿ ಮುಂದೆ ಹೋಗಬಾರ್ದು ಅನ್ನೋ ಕಾರಣದಿಂದ ಅದೇ ದ್ರೋಣಾಚಾರ್ಯರು ಅವನಿಗಿಂತ ವಿದ್ಯೆಯಲ್ಲಿ ಮುಂದೆ ಹೋದಂತಹ ಏಕಲವ್ಯನ ಕೈ ಬೆರಳನ್ನೇ ಏನ್ ಮಾಡ್ಕೊಳ್ತಾರೆ, ದಾನವಾಗಿ ಪಡ್ಕೊಳ್ತಾರೆ.
ವಿದ್ಯೆಯನ್ನು ಇರಬೇಡ,
ಯಾಕಂದ್ರೆ ಅರ್ಜುನನೇ ಏನಾಗ್ಬೇಕು, ಎಲ್ಲರಿಗಿಂತ ಮುಂದಿರ್ಬೇಕು.
ಮುಂದೆ ಇರಬೇಕು.
ಅವನಿಗೆ ಅರ್ಜುನ ಅಂದ್ರೆ ದ್ರೋಣಾಚಾರ್ಯರಿಗೆ ನಂಬರ್ 1 ಶಿಷ್ಯ, ಪ್ರೀತಿಯ ಶಿಷ್ಯ. ಅವನನ್ನ ಬಿಟ್ಟು ಬೇರೆ ಯಾರು ಮುಂದುವರಿಬಾರ್ದು ಅನ್ನೋ ಸಂಕಲ್ಪ ಅವರಿಗಿತ್ತು. ಅದು ಅರ್ಜುನನಿಗೆ ಗೊತ್ತಿತ್ತು. ಅದೇ ರೀತಿ ಭೀಷ್ಮ ಪಿತಾಮಹ ಅರ್ಜುನನ ತಾತ, ಅವ್ರಿಗೇನ್ ಸಂಕಲ್ಪ ಇತ್ತು ಅಂದ್ರೆ ಅವ್ರಿಗೆಲ್ಲರಿಗಿಂತ ಜಾಸ್ತಿ ಪ್ರೀತಿ ಯಾರ ಮೇಲೆ?
ಅರ್ಜುನನ
ಅರ್ಜುನನ ಮೇಲೆ. ಅಂದ್ರೆ ನನ್ನ ಪ್ರೀತಿಯ ಮೊಮ್ಮಗ ಅವನೇ ಎಲ್ರಿಗಿಂತ ಲಾಡ್ಲ ಆಗಿದ್ದ.
ಲಾಡ್ಲ.
ಹಾಗೆ ಇಡೀ ಪರಿವಾರದಲ್ಲಿ ಎಲ್ರಿಗೂ ಬಹಳ ಪ್ರೀತಿ ಯಾರ ಮೇಲಿತ್ತು?
ಅರ್ಜುನನು
ಅರ್ಜುನನ ಮೇಲಿತ್ತು. ಅದನ್ನ ನೆನ್ಪಿಟ್ಕೊಂಡು ಅವನು ಏನ್ ಅನ್ಕೊಂಡಿದ್ದ ಅಂದ್ರೆ, ನನ್ನ ಬಂಧುಗಳು, ನನ್ನ ಹಿರಿಯರು, ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಇವರೆಲ್ಲ ಏನ್ ಇಷ್ಟಪಡ್ತಾರೆ ಅಂದ್ರೆ, ನಾನು ಒಂದು ವೇಳೆ ಗೆದ್ಬಿಟ್ರೆ ಅವ್ರಿಗೆಲ್ಲ ಬಹಳ ಖುಷಿ ಆಗ್ತದೆ, ಅವರೆಲ್ಲ ಶಾಂತಿಯಿಂದ ಸುಖದಿಂದ ಜೀವನ ನಡೆಸ್ತಾರೆ ಅಂತ ಅರ್ಜುನ ತಿಳ್ಕೊಂಡಿದ್ದ. ಆದ್ರೆ ಅವನ ಕನಸೇ ಇಲ್ಲೇನಾಗ್ತಾ ಇದೆ, ನೆನಸಾಗ್ತಾ ಇಲ್ಲ.
ನೆನಸಾಗ್ತಾ ಇಲ್ಲ,
ಅವನ ಕನಸಿಗೆ ವಿರುದ್ಧವಾಗಿಯೇ ಇಲ್ಲಿ ನಡೀತಾ ಇದೆ. ಈಗ ಯುದ್ಧಕ್ಕೆ ಅವನ ವಿರೋಧಿಗಳಾಗಿ ಯಾರು ಬಂದು ನಿಂತ್ಕೊಂಡಿದ್ದಾರೆ? ಅದೇ ದೊಡ್ಡಪ್ಪ ಚಿಕ್ಕಪ್ಪ, ಅದೇ ಮಾವಂದಿರು, ಅದೇ ಪುತ್ರರು, ಅದೇ ಸಂಬಂಧಿಗಳು ಬಂದು ನಿಂತಿದ್ದಾರೆ. ಅವರನ್ನ ನೋಡಿದ ತಕ್ಷಣ ಅರ್ಜುನನ ಮನಸ್ಸಿನಲ್ಲಿ ಕರುಣೆ, ದುಃಖ, ಶೋಕ ಪ್ರಾರಂಭ ಆಗ್ಬಿಟ್ಟಿದೆ.
ಕರಗ್ಬಿಟ್ಟದವ.
ಕರಗ್ಬಿಟ್ಟ. ಈ ರೀತಿ ಕರಗಿದಂತಹ ಅರ್ಜುನ ಪರಮಾತ್ಮನಿಗೆ ಯಾವ ಮಾತನ್ನ ಹೇಳಬಹುದು ಅಂತ ಈಗ ಶ್ರೀಧರಣ್ಣನವರು ಕೇಳಿರುವಂತಹ ಪ್ರಶ್ನೆ. ಹಾಗಿದ್ರೆ ಅರ್ಜುನ ಪರಮಾತ್ಮನಿಗೆ ಯಾವ ಮಾತನ್ನ ಹೇಳಿರಬಹುದು ಅಂದ್ರೆ, ಗೀತೆಯ ಅಧ್ಯಾಯ 1ರ 35ನೇ ಶ್ಲೋಕದಲ್ಲಿ ಅರ್ಜುನ ಈ ಮಾತನ್ನ ಹೇಳ್ತಾನೆ. ಏತನ್ನ ಹತುಮಿಚ್ಛಾಪಿ ಜ್ಞಾತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜಸ್ಯ ಹೇತೋಹಿ ಕಿಮ್ನು ಮಹೀಕೃತೆ. ಅಂದ್ರೆ ನನ್ನನ್ನ ಕೊಂದರೂ ಪರವಾಗಿಲ್ಲ, ಅಥವಾ ನನಗೆ 3 ಲೋಕಗಳ ರಾಜ್ಯ ದೊರಕಿದ್ದದಿದ್ದರೂ ಪರವಾಗಿಲ್ಲ, ನನಗೆ 3 ಲೋಕದ ರಾಜ್ಯ ಕೊಡ್ತೀನಂದ್ರೂ ನಾನು ಮಾತ್ರ ಇವರನ್ನ ಕೊಲ್ಲೋದಿಲ್ಲ, ನಾನು ಇವ್ರನ್ನ ಕೊಲ್ಲಿಕ್ಕೆ ಇಷ್ಟಪಡೋದಿಲ್ಲ.
ಈ ಯುದ್ಧ ಮಾಡೋಂಗಿಲ್ಲ,
3 ಲೋಕದ ರಾಜ್ಯ ಸಿಗ್ತದೆ ಅಂದ್ರೂ ಕೂಡ ನಾನು ಇವ್ರನ್ನ ಸಾಯಿಸ್ಲಿಕ್ಕೆ ಇಷ್ಟಪಡಲ್ಲ ಅಂದಮೇಲೆ ಬರೀ ಭೂಮಿಯ ರಾಜ್ಯಕ್ಕೋಸ್ಕರ ನಾನು ಇವ್ರನ್ನ ಸಾಯಿಸ್ತೀನ?
ಇಲ್ಲ,
ಈಗ ಅರ್ಜುನನ ಬಾಯಲ್ಲಿ ಯಾವ ಮಾತು ಬರ್ತಾ ಇದೆ? ಯಾವ ಅರ್ಜುನ ಅನೇಕ ವರ್ಷಗಳವರೆಗೆ ಯುದ್ಧಕ್ಕೋಸ್ಕರ ತಯಾರಿ ನಡೆಸಿದ್ನೋ ಅದೇ ಅರ್ಜುನನ ಬಾಯಲ್ಲಿ ಈ ಶಬ್ದ ಬರ್ತಾ ಇದೆ, ನನ್ನನ್ನು ಬೇಕಾದ್ರೆ ಕೊಲ್ಲಿ ಅವರು, ಆದ್ರೆ ನಾನು ಅವರನ್ನ ಕೊಲ್ಲೋದಿಲ್ಲ. ನೀವು ಈ ರಾಜ್ಯ ಅಲ್ಲ, ಮೂರು ಲೋಕದ ರಾಜ್ಯ ಕೊಡ್ತೀನಂದ್ರೂ ಕೂಡ ಇವ್ರನ್ನ ಸಾಯಿಸ್ಲಿಕ್ಕೆ ನಾನು ತಯಾರಿಲ್ಲ.
ತಯಾರಿಲ್ಲ.
ಅಂದ್ರೆ ಅದೆಷ್ಟು ಕರುಣೆ ಅರ್ಜುನನ ಮನಸ್ಸಿನಲ್ಲಿ.
ಅಂದ್ರೆ ಅಷ್ಟು ಮಮತ್ವವನ್ನು ಬಂದು ಬಿಟ್ಟಿದೆ ಅವನಿಗೆ.
ಅಂದ್ರೆ ಆ ಕರುಣೆ, ಆ ಗುಣ ಏನಿದೆ, ಈ ಗುಣ ನೋಡಿದ್ರೆ ನಮಗೆ ಏನು ಪ್ರತ್ಯಕ್ಷ ಆಗ್ತದೆ ಅಂದ್ರೆ ಅರ್ಜುನ ಕೂಡ ಅಹಿಂಸೆಯ ಮಾರ್ಗದಂತೆನೆ ನಡೀತಾ ಇದ್ದ. ಅವನು ರಾಜ್ಯಕ್ಕೋಸ್ಕರ ತನ್ನ ಬಂಧುಗಳನ್ನ ಕೊಲ್ಲಿಕ್ಕೆ ತಯಾರಿಲ್ಲ.
ಸಾಧ್ಯ ಇಲ್ಲ.
ಯಾರನ್ನೂ ನಾನು ಸಾಯಿಸಲ್ಲ, ಬೇಕಾದ್ರೆ ನನ್ನನ್ನ ಸಾಯಿಸ್ಲಿ, ನನ್ನನ್ನ ಬೇಕಾದ್ರೆ ಕೊಲ್ಲಿ, ನನಗೆ ಮೂರು ಲೋಕದ ರಾಜ್ಯ ಕೊಡ್ತೀರಂದ್ರು ನಾನು ಯಾರನ್ನೂ ಸಾಯಿಸೋದಿಲ್ಲ, ಯುದ್ಧ ಮಾತ್ರ ನಾನು ಮಾಡೋದಿಲ್ಲ ಅಂತಿದ್ದಾನೆ ಅರ್ಜುನ.
ಈ ಒಂದು
ಅಂದ್ರೆ ಇದರಲ್ಲಿ ನಮಗೆ ಈ ಮಾತು ಸ್ಪಷ್ಟ ಆಗ್ತದೆ, ಮಹಾಭಾರತ ಯುದ್ಧ ಹಿಂಸಕ ಯುದ್ಧನೋ ಅಥವಾ ಅಹಿಂಸಕ ಯುದ್ಧನೋ.
ಅಹಿಂಸಕವಾಗಿದ್ದನು,
ಅಂದ್ರೆ ಅರ್ಜುನ ಕೂಡ ಹಿಂಸೆಯನ್ನು ಇಷ್ಟಪಡ್ತಾ ಇಲ್ಲ, ಅವನತ್ರ ಶಕ್ತಿ ಕಡಿಮೆ ಇದೆ ಅಂತ ಅವನು ಹೆದರ್ಕೊಂಡು ಯುದ್ಧ ಮಾಡ್ತಿಲ್ಲ ಅಂತ ಅಲ್ಲ. ಯಾವಾಗ ಅಜ್ಞಾತವಾಸ ಮುಗೀತದೋ ಆ ಟೈಮ್ನಲ್ಲಿ ಅವನು ಯಾವ ರೀತಿ ಯುದ್ಧ ಮಾಡ್ತಾನೆ ಅಂದ್ರೆ, ಎಲ್ಲ ಕೌರವರು ಎಟ್ ಎ ಟೈಮ್ ಅಷ್ಟೂ ಜನ ಅರ್ಜುನನ ಮೇಲೆ ದಾಳಿ ಮಾಡ್ತಾನೆ. ಅರ್ಜುನ ಒಬ್ಬನೇ, ಕೌರವರ ಸೇನೆ ಬಹಳ ದೊಡ್ಡದು, ಅಷ್ಟು ದೊಡ್ಡ ಸೇನೆಯನ್ನು ಕೂಡ ಒಬ್ಬನೇ ಒಬ್ಬನ ಅರ್ಜುನ ಮೂರ್ಛಿತಗೊಳಿಸಿರ್ತಾನೆ. ಅಜ್ಞಾತವಾಸ ಮುಗಿದ್ಮೇಲೆ ಒಬ್ಬನೇ ಅಷ್ಟು ಜನರನ್ನ ಮೂರ್ಛಿತಗೊಳಿಸಿರ್ತಾನೆ, ಅಷ್ಟು ದೊಡ್ಡ ಸೇನೆಯನ್ನು. ಅಂದ್ರೆ ಅರ್ಜುನನಲ್ಲಿ ಎಷ್ಟು ಶಕ್ತಿ ಇರಬಹುದು, ಬಹಳ ಶಕ್ತಿಶಾಲಿ, ಯಾರನ್ನ ಬೇಕಾದ್ರೂ ಯಾವ ಸೆಕೆಂಡಲ್ಲೂ ಸೋಲಿಸುವಷ್ಟು ಶಕ್ತಿ ಅರ್ಜುನನಿಗಿತ್ತು.
ಬಲು ಶಕ್ತಿಶಾಲಿಯಾಗಿದ್ದ ಅರ್ಜುನ.
ಆದರೂ ಅವನಲ್ಲಿರುವಂತಹ ಕರುಣೆ, ಅವನಲ್ಲಿರುವಂತಹ ಅಹಿಂಸೆಯ ಭಾವನೆ, ಅವನಲ್ಲಿರುವಂತಹ ಆ ದಯೆ ಏನ್ ಹೇಳ್ತಾನಂದ್ರೆ, ಈ ರಾಜ್ಯ ಎಲ್ಲ ನೀವು ಬೇಕಾದ್ರೆ ಮೂರು ಲೋಕದ ರಾಜ್ಯ ಕೊಡ್ರಿ, ನಾನು ಮಾತ್ರ ಮೂರು ಲೋಕದ ರಾಜ್ಯ ದೊರಕಿದರೂ ನಾನು ಇವರನ್ನ ಸಾಯಿಸ್ಲಿಕ್ಕೆ ರೆಡಿ ಇಲ್ಲ.
ನಾನು ಈ ಸಾಯಿಸೋಂಗಿಲ್ಲ,
ಅಂದ್ರೆ ಇಡೀ ಇತಿಹಾಸದಲ್ಲಿ ಎಲ್ಲಿ ನೋಡಿದ್ರೂ ಎಲ್ಲೂ ಹಿಂಸಕ ಯುದ್ಧಕ್ಕೆ ಬೆಲೆ ಇಲ್ಲ.
ತಯಾರಿಲ್ಲ, ಇಲ್ಲ,
ಇವತ್ತು ನಮ್ಮ ಭಾರತ ಸ್ವತಂತ್ರ ಪಡ್ಕೊಳ್ತು, ಸ್ವತಂತ್ರ ಭಾರತ ಆಯ್ತು. ಕಲಿಯುಗದಲ್ಲೇ ಭಾರತದಲ್ಲಿ ಸ್ವತಂತ್ರ ಪಡ್ಕೊಳ್ಬೇಕಾದ್ರೆ ಗಾಂಧೀಜಿ ಯಾವ ಕಾರಣಕ್ಕೂ ಹಿಂಸಕ ಯುದ್ಧವನ್ನ ಮಾಡ್ಲಿಲ್ಲ.
ಮಾಡಿಲ್ಲ,
ಅವರು ಶಾಂತಿಯಿಂದನೇ ಬ್ರಿಟಿಷರನ್ನ ಭಾರತದಿಂದ ಓಡಿಸಿದ್ರು, ಅಹಿಂಸೆಯಿಂದನೇ ಓಡಿಸಿದ್ರು.
ಓಡಿಸಿ
ಯಾಕೆಂದ್ರೆ ಅಹಿಂಸೆನೇ ಪರಮೋ ಧರ್ಮ. ಬುದ್ಧ ಕೂಡ ಹೇಳ್ತಾನೆ ಅಹಿಂಸೆನೇ ಪರಮೋ ಧರ್ಮ, ಹಿಂಸೆ ಮಹಾನ್ ಪಾಪ. ಪ್ರಾಣಿಗಳದ್ದು ಕೂಡ ಹಿಂಸೆ ಮಾಡಬಾರ್ದು ಅಂತ ಬುದ್ಧ ಹೇಳ್ತಾನೆ. ಗಾಂಧೀಜಿ ಕೂಡ ಯಾರ್ದು ಹಿಂಸೆ ಮಾಡದೆ ಶಾಂತಿಯಿಂದ ವಿಜಯವನ್ನ ಪಡ್ಕೊಂಡ್ರು.
ಪಡಿತಾನೆ,
ಅಂದ್ರೆ ಜಗತ್ತಿನಲ್ಲಿ ಏನಾದ್ರೂ ವಿಜಯ ಸಿಗ್ತದೆ ಅಂದ್ರೆ ಅದು ಕೇವಲ ಶಾಂತಿಯಿಂದ ಸಿಗ್ಲಿಕ್ಕೆ ಸಾಧ್ಯನೇ ಹೊರತು ಹಿಂಸೆಯಿಂದ ಎಂದೂ ವಿಜಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಹಾಗಿದ್ರೆ ಮಹಾಭಾರತ ಯುದ್ಧ ಹಿಂಸಕ ಯುದ್ಧನೋ ಅಥವಾ ಅಹಿಂಸಕ ಯುದ್ಧನೋ ಅಂತ ನಾವು ನೋಡಿದ್ರೆ ಇಲ್ಲೂ ಕೂಡ ಅರ್ಜುನನ ಬಾಯಲ್ಲಿ ಬರ್ತಿರೋ ಶಬ್ದ ಯಾವುದು ಅಂದ್ರೆ, ನಾನು ಯಾರ ಹಿಂಸೆಯನ್ನು ಮಾಡಲ್ಲ, ಯಾರನ್ನೂ ಕೊಲ್ಲಲ್ಲ ನಾನು, ನೀವು ಮೂರು ಲೋಕದ ರಾಜ್ಯ ಕೊಡ್ತೀನಂದ್ರು ನಾನು ಮಾತ್ರ ಯಾರನ್ನೂ ಸಾಯಿಸಲ್ಲ, ಬೇಕಾದ್ರೆ ಅವ್ರೇನ್ ಮಾಡ್ಲಿ ನನ್ನನ್ನ ಸಾಯಿಸ್ಲಿ ಅನ್ನೋ ಮಾತನ್ನ ಗೀತೆಯಲ್ಲಿ ಅರ್ಜುನ ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾನೆ.
ಸಾಯಿಸ್ಲಿ. ಮಣಿ ಅಕ್ಕನವರಿಗೆ ಇನ್ನೊಂದು ಪ್ರಶ್ನೆ.
ಕೌರವರಿಗೂ ನಾನೇನಾದರೂ ಕೊಂದರೆ ನನಗೆ ಪಾಪ ಬರುತ್ತದೆ, ನನಗೆ ಸಂತೋಷ ಆಗುವುದಿಲ್ಲ ಎಂದು ಅರ್ಜುನನು ಹೇಳಿದನು. ಈಗ ಅಕ್ಕನವರು ಇದರ ಬಗ್ಗೆ ವಿವರಿಸುತ್ತಾರೆ.
ಅಂದ್ರೆ ಅರ್ಜುನ ಇಲ್ಲಿ ಯಾವ ಮಾತನ್ನು ಸ್ಪಷ್ಟಪಡಿಸ್ತಾ ಇದ್ದಾನೆ ಅಂದ್ರೆ, ನಾನು ಯಾರ ಹಿಂಸೆಯನ್ನು ಮಾಡುವುದಿಲ್ಲ.
ಮಾಡುವುದಿಲ್ಲ,
ಭಲೆ ಅವ್ರು ನನ್ನ ಶತ್ರುಗಳೇ ಇರಬಹುದು, ಅವರು ನನಗೆ ಕೆಟ್ಟದ್ದನ್ನೇ ಮಾಡಿರಬಹುದು, ಆದರೂ ನಾನು ಮಾತ್ರ ಅವ್ರ ಹಿಂಸೆಯನ್ನ ಮಾಡೋದಿಲ್ಲ.
ಮಾಡಲ್ಲ.
ಯಾಕಂದ್ರೆ ಯಾರ್ದಾದ್ರೂ ಹಿಂಸೆ ಮಾಡೋದು ಅಂದ್ರೆ, ಕೌರವರನ್ನ ಕೊಲ್ಲೋದು ಅಂದ್ರೆ, ಈಗ ಶ್ರೀಧರಣ್ಣನವರು ಬಹಳ ಸುಂದರ ಪ್ರಶ್ನೆ ಕೇಳಿದ್ದಾರೆ, ಅಂದ್ರೆ ಪಾಪ ಬರ್ತದೆ. ಯಾರು ಹೇಳ್ತಾ ಇದ್ದಾರೆ ಈ ಮಾತನ್ನ?
ಅರ್ಜುನ.
ಅರ್ಜುನ ಹೇಳ್ತಾನೆ, ಹಿಂಸೆ ಮಾಡೋದ್ರಿಂದ ಕೊಲ್ಲೋದ್ರಿಂದ ಏನಾಗ್ತದೆ, ಪಾಪ ಬರ್ತದೆ ಅನ್ನೋ ಮಾತನ್ನ ಹೇಳ್ತಾನೆ. ಇದ್ರ ಬಗ್ಗೆ ಗೀತೆಯ ಅಧ್ಯಾಯ 1ರ 36ನೇ ಶ್ಲೋಕದಲ್ಲಿ ಅರ್ಜುನ ಹೇಳ್ತಾನೆ, ನಿಹತ್ಯ ಧೃತರಾಷ್ಟ್ರನ್ನಃ ಕಾಂ ಪ್ರೀತಿ ಸಜ್ಜನಾರ್ದನ ಪಾಪ ಏವಾಶ್ರಯೇ ದಸ್ಮನ್ ಹತ್ವೈ ತಾನ್ ತತಾಯಿನಃ. ಅಂದ್ರೆ ನಾನು ಧೃತರಾಷ್ಟ್ರನ ಪುತ್ರರನ್ನು ಕೊಲ್ಲುವುದರಿಂದ ನನಗೆ ಯಾವ ಸಂತೋಷ ಸಿಗ್ತದೆ? ಈಗ ಯಾರನ್ನಾದ್ರೂ ಕೊಂದ್ರೆ ಖುಷಿ ಸಿಗ್ತದೆ ಅಂದ್ರೆ ಏನ್ ಮಾಡ್ಬೇಕು? ಕೊಲ್ಬೇಕು.
ಕೊಲ್ಲಬಹುದು.
ಇವತ್ತು ಜಗತ್ನಲ್ಲಿ ಯಾವುದಾದ್ರೂ ಒಬ್ಬ ಮಾನವ ಯಾರನ್ನಾದ್ರೂ ಒಬ್ರನ್ನ ಕೊಂದ್ರೆ ಅವನಿಗೆ ಖುಷಿ ಸಿಗ್ತದ?
ಇಲ್ಲ,
ಇವತ್ತು ಎಷ್ಟೋ ಜನ ಕೊಲೆಗಾರರಿದ್ದಾರೆ, ಅವ್ರಿಗೆ ಖುಷಿ ಸಿಗ್ತಾ ಇದ್ದಾರೆ ಕೊಲ್ಲೋದ್ರಿಂದ?
ಇಲ್ಲ,
ಕೊಂದು ಬಿಡ್ತಾರೆ ಅವ್ರು ಯಾರನ್ನಾದ್ರೂ ಸಿಟ್ಟಿನಲ್ಲಿ ಆವೇಶದಲ್ಲಿ ಬಂದು. ಒಮ್ಮೆ ಯಾರನ್ನಾದ್ರೂ ಕೊಂದ್ರೆ ತಾವು ಮಾಡಿರುವಂತಹ ಪಾಪ ಅವ್ರನ್ನ ಜೀವನ ಪರ್ಯಂತ ಏನ್ ಮಾಡ್ತಾ ಇರ್ತದೆ, ಕೊರಿತಾ ಇರ್ತದೆ.
ಕೊರಿತಾ ಇರ್ತದೆ,
ನಾನು ಈ ರೀತಿ ಮಾಡಿದೆ, ನಾನು ಈ ರೀತಿ ಒಬ್ಬ ವ್ಯಕ್ತಿಯನ್ನ ಕೊಂದು ಬಿಟ್ಟೆ. ಒಬ್ಬ ವ್ಯಕ್ತಿಯನ್ನ ಕೊಂದ್ರೇನೆ ಆ ವ್ಯಕ್ತಿ ಜೀವನದಲ್ಲಿ ಎಂದೂ ಖುಷಿಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವೇ
ಅವನ ಮನಸ್ಸು ಅವನನ್ನು ಯಾವಾಗ್ಲೂ ತಿಂತಾ ಇರ್ತದೆ. ಹಾಗಿದ್ರೆ ಎಲ್ಲಾ ಧೃತರಾಷ್ಟ್ರ ಪುತ್ರರನ್ನ ಕೊಂದ್ರೆ, ಮಹಾಭಾರತದ ಯುದ್ಧದಲ್ಲಿರೋ ಎಲ್ಲಾ ಎದುರಾಳಿಗಳನ್ನ ನಾನೇನಾದ್ರೂ ಕೊಂದ್ಬಿಟ್ರೆ ನನಗೇನ್ ಸಂತೋಷ ಸಿಗ್ತದೆ ಅಂತ ನಾನು ಇವ್ರನ್ನ ಕೊಲ್ಲಬೇಕು.
ಸಿಗುತ್ತದೆ,
ಮತ್ತು ಇಂತಹ ತಾಯಿಯ ಮಕ್ಕಳು ಯಾರು, ನನ್ನ ತಾಯಿನೇ ಆಗಿದ್ದಾಳೆ, ಯಾರು ಗಾಂಧಾರಿ ಕೂಡ ನನ್ನ ತಾಯಿನೇ ಆಗಿದ್ದಾಳೆ, ಅವಳ ಮಕ್ಕಳನ್ನ ಕೊಲ್ಲೋದ್ರಿಂದ ನನಗೆ ಪಾಪನೇ ಬರ್ತದೆ. ಯಾರನ್ನ ಕೊಲ್ಲೋದ್ರಿಂದ ಇವತ್ತು ಜಗತ್ನಲ್ಲಿ ಯಾರಿಗೂ ಪುಣ್ಯ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ
ಯಾರಿಗಾದ್ರೂ ಹಿಂಸೆ ಮಾಡ್ತೀವಿ ಅಂದ್ರೆ ನಮಗೆ ಪಾಪನೇ ಬರ್ತದೆ. ಕೊಲ್ಲೋದು ದೂರ ಉಳಿತು. ಬರೀ ಯಾರಿಗಾದ್ರೂ ಮಾತಿನಿಂದ ನಾವು ಬೈದ್ರೂ ಕೂಡ, ಇವಾಗ ಒಂದು ಅರ್ಧ ಗಂಟೆ ಜಗಳ ಆಡ್ಬಿಡ್ತೀವಿ ಯಾರ್ದಾದ್ರ ಜೊತೆ. ಜಗಳ ಆಡಿದ ನಂತರ ಯಾರು ಅನ್ಸ್ಕೊಂಡಿರ್ತಾರೆ, ಬೈಸ್ಕೊಂಡಿರ್ತಾರೆ, ಅವ್ರಿಗಷ್ಟು ದುಃಖ ಆಗಲ್ಲ. ಯಾರು ಬೈದ್ ಬಿಟ್ಟಿರ್ತಾರೆ, ಕ್ರೋಧ ಮಾಡ್ಬಿಟ್ಟಿರ್ತಾರೆ, ಅವರಿಗೆ ಏನಾಗ್ತದೆ?
ದುಃಖ ಆಗುತ್ತೆ,
ಜಾಸ್ತಿ ದುಃಖ ಆಗ್ತದೆ. ನಾನು ಈ ರೀತಿ ಮಾತಾಡಬಾರ್ದಿತ್ತು, ನಾನು ಈ ರೀತಿ ಮಾತಾಡ್ಬಿಟ್ಟೆ, ನಾನು ಹೀಗಂದೆ ಹೀಗಂದೆ ಅಂತ ಅವ್ರೇನ್ ಮಾಡ್ತಿರ್ತಾರೆ, ಜಾಸ್ತಿ ದುಃಖ ಪಡ್ತಿರ್ತಾರೆ. ಬರೀ ಬೇರೆಯವರಿಗೆ ವಚನಗಳಿಂದ ಬೈದ್ರೂ ನಮಗೆ ದುಃಖ ಆಗ್ತದೆ, ಮನಸ್ಸಿನಲ್ಲಿ ಬೈಕೊಂಡ್ರು ನಮಗೆ ಏನಾಗ್ತದೆ, ದುಃಖ ಆಗ್ತದೆ.
ದುಃಖ ಆಗುತ್ತೆ.
ಇನ್ನು ಕರ್ಮದಿಂದ ನಾವ್ ಯಾರಿಗಾದ್ರೂ ಹಿಂಸೆ ಮಾಡಿದ್ವಿ ಅಂದ್ರೆ ದುಃಖ ಆಗದೆ ಇರ್ತದ, ಪಾಪ ಬರ್ದೇ ಇರ್ತದ?
ಹಾಗೆ
ಖಂಡಿತವಾಗ್ಲೂ ಪಾಪ ಬಂದೇ ಬರ್ತದೆ. ಅಂದ್ರೆ ಗೀತೆಯಲ್ಲಿ ಭಗವಂತ ನಮಗೆ ಕಲಿಸ್ಕೊಡ್ತಾ ಇರೋದಾದ್ರೂ ಏನು? ಸ್ವಯಂ ಅರ್ಜುನ ಹೇಳ್ತಾ ಇದ್ದಾನೆ, ನಾನು ಯಾರನ್ನು ಕೊಲ್ಲಲ್ಲ, ಕೊಂದ್ರೆ ನನಗೆ ಸಂತೋಷ ಸಿಗಲ್ಲ, ನನಗೆ ಪಾಪ ಅಂಟ್ಕೊಳ್ತದೆ, ಅದಕ್ಕೆ ನನ್ನ ಜೀವನದಲ್ಲಿ ನಾನೇನ್ ಮಾಡೋಲ್ಲ, ಯಾರನ್ನೂ ಕೊಲ್ಲೋದಿಲ್ಲ ಅನ್ನುವಂತಹ ಅರ್ಜುನ ಮತ್ತೆ ಈ ಮಾತನ್ನ ಹೇಳ್ತಾನೆ ಗೀತೆಯ ಅಧ್ಯಾಯ 1ರ 37ನೇ ಶ್ಲೋಕದಲ್ಲಿ.
ತಸ್ಮಾನ್ ಅರ್ಹ ವಾಯಂ ಹಂತುಂ ಧೃತರಾಷ್ಟ್ರನ್ ಸ್ವಬಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಶ್ಯಾಮ ಮಾಧವ. ಹೇ ಪರಮಾತ್ಮ, ನನ್ನ ಬಾಂಧವರೇ ಆದ ಧೃತರಾಷ್ಟ್ರನ ಮಕ್ಕಳನ್ನ ಕೊಲ್ಲುವುದು ನನಗೆ ಯೋಗ್ಯವಲ್ಲ. ಏಕೆಂದ್ರೆ ನನ್ನ ಕುಟುಂಬದವರನ್ನೇ ನಾನು ಕೊಂದು ನಾನು ಹೇಗೆ ಸುಖವಾಗಿರ್ಲಿಕ್ಕೆ ಸಾಧ್ಯ?
ಸಾಧ್ಯ
ಯಾರನ್ನಾದ್ರೂ ಸಾಯಿಸಿದ್ರೆ ನಾವು ಸುಖಿಗಳಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ
ಯಾಕೆಂದ್ರೆ ಈ ಸೃಷ್ಟಿ ಇಂತಹ ಒಂದು ಸೃಷ್ಟಿಯಾಗಿದೆ. ಇಲ್ಲಿ ಪ್ರತಿಯೊಂದು ಮಾತಿಗೂ ಕರ್ಮದ ಲೆಕ್ಕಾಚಾರ ಇದ್ದೇ ಇದೆ.
ಇದ್ದೇ ಇರ್ತದೆ,
ನಾವು ಒಂದು ವೇಳೆ ಯಾರಿಗಾದ್ರೂ ಹಿಂಸೆ ಮಾಡಿದ್ವಿ ಅಂದ್ರೆ ಆ ಕರ್ಮದ ಫಲವನ್ನ ಅವಶ್ಯವಾಗಿ ನಾವು ಅನುಭವ ಮಾಡ್ಲೇಬೇಕು.
ಮಾಡಲೇಬೇಕು.
ಅದರಲ್ಲಿ ಪಾಂಡವರು ಶ್ರೇಷ್ಠರು, ಅವರು ಧರ್ಮದಂತೆ ನಡೆಯುವರು. ಅಂತ ಧರ್ಮದಂತೆ ನಡೆಯುವಂತಹ ಪಾಂಡವರು ಅವರು ಬೇರೆಯವರ ಹಿಂಸೆಯನ್ನ ಹೇಗ್ ಮಾಡ್ಲಿಕ್ಕೆ ಸಾಧ್ಯ?
ಹೇಗೆ ಮಾಡ್ತಾರೆ?
ಅದಕ್ಕೆ ಅರ್ಜುನ ಹೇಳ್ತಾನೆ, ನನ್ನ ಕುಟುಂಬದ ಸದಸ್ಯರನ್ನ ಕೊಂದ್ರೆ ನಾನ್ ಹೇಗೆ ಸುಖವಾಗಿರ್ಲಿಕ್ಕೆ ಸಾಧ್ಯ?
ಸಾಧ್ಯ
ಇದು ಒಬ್ಬ ಅರ್ಜುನನ ಮಾತಲ್ಲ, ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ಮಾನವನು ಹೇಳ್ತಾನೆ, ನನ್ನ ಬಂಧುಗಳಿಗೆ ಕೆಟ್ಟದ್ದನ್ನ ಮಾಡಿದ್ರೆ ನಾನು ಸುಖಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಇವತ್ತು ಸಾಮಾನ್ಯ ಫ್ಯಾಮಿಲಿಯಲ್ಲಿರೋ ಮನುಷ್ಯರನ್ನ ನೋಡಿದ್ರು ಕೂಡ ಆ ಮನುಷ್ಯರೇ ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೆಟ್ಟದನ್ನ ಮಾಡ್ಲಿಕ್ಕೆ ಇಷ್ಟಪಡಲ್ಲ.
ಸಾಧ್ಯ
ನನ್ನವರಿಗೆ ಯಾವ ಕಾರಣಕ್ಕೂ ಏನಾಗಬಾರ್ದು, ಕೆಟ್ಟದ್ದಾಗಬಾರ್ದು ಅಂತ ಜನ ಬಯಸ್ತಾರೆ. ಹಾಗಿದ್ರೆ ನನ್ನವರನ್ನೇ ನಾನು ಕೊಲ್ಲಿಕ್ ರೆಡಿ ಆದ್ರೆ ಅದನ್ನ ಮಹಾನ್ ಹಿಂಸೆ ಅಂತ ಹೇಳಿ ಕರೀತದೆ. ಅಂದ್ರೆ ಇವತ್ತು ಎಷ್ಟೋ ಜನ ರಾಜರ ಕಥೆಯಲ್ಲಿ ನಾವು ಕೇಳ್ತೀವಿ, ಅಶೋಕನಂತಹ ರಾಜ, ಅಶೋಕ ಒಂದು ದೊಡ್ಡ ರಾಜ್ಯದ ರಾಜನಾಗಿದ್ರು ಕೂಡ ಒಂದೇ ಯುದ್ಧ ಅವನು ಮಾಡಿದ್ದು. ಒಂದೇ ಒಂದು ದಿನದ ಯುದ್ಧದಲ್ಲಿ ಕೆಲವರು ಸೈನಿಕರು ಸತ್ರು. ಸೈನಿಕರು ಸತ್ತಾಗ ಅಲ್ಲಿ ರಕ್ತದ ನದಿ ಹರಿತಾ ಇತ್ತು. ಯಾವಾಗ ರಕ್ತ ಹರಿಯೋದನ್ನ ಅಶೋಕ ನೋಡಿದ್ನೋ ಅವನು ಒಂದೇ ಸೆಕೆಂಡ್ನಲ್ಲಿ ನಾನು ಎಂತಹ ಪಾಪಕರ್ಮವನ್ನ ಮಾಡ್ಬಿಟ್ಟೆ, ಎಷ್ಟು ಜನರ ಸಾವಿಗೆ ನಾನು ಕಾರಣ ಆದೆ, ಎಷ್ಟು ಪಾಪ ನನಗೆ ಬಂದ್ಬಿಡ್ತು ಅಂತ ಅವತ್ತೇ ರಾಜ್ಯವನ್ನ ತ್ಯಾಗ ಮಾಡಿ ಹೋಗಿ ತಪಸ್ಸನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ.
ಮಾಡ್ತಾ ಇದ್ದೆ. ಕುಂತ
ಅದೇ ರೀತಿ ಜೈನ್ ಧರ್ಮದ ಧರ್ಮ ಸ್ಥಾಪಕನಾದಂತಹ ಮಹಾವೀರ ಬಹಳ ಬಲಶಾಲಿ, ಬಹಳ ಬುದ್ಧಿವಂತ, ಅವನು ದೊಡ್ಡ ರಾಜನೇ ಆಗಿದ್ದ. ಅವನಿಗೂ ಅವನ ಅಣ್ಣನಿಗೂ ಯಾವಾಗ ರಾಜ್ಯಕ್ಕೋಸ್ಕರ ಹೊಡೆದಾಟ ನಡೀತಾ ಇತ್ತೋ, ಅವ್ರ ಅಣ್ಣ ಇವನನ್ನ ಸಾಯಿಸಿ ರಾಜ ಆಗಬೇಕು ಅಂತ, ಇವನು ಅಣ್ಣನನ್ನ ಸಾಯಿಸಿ ರಾಜ ಆಗಬೇಕು ಅಂತ, ಕೊನೆಗೆ ಇಬ್ರು ಯುದ್ಧ ಮಾಡ್ಬೇಕು ಅನ್ಕೊಂಡಾಗ ಗುರುಗಳು ಹೇಳ್ಕೊಡ್ತಾರೆ, ನೀವಿಬ್ರು ಹೊಡೆದಾಡ್ಬೇಡ್ರಿ, ನೀವಿಬ್ರು ಹೊಡೆದಾಡ್ಲಿಕ್ಕೆ ಹೋದ್ರೆ ಎಷ್ಟೋ ಜನ ಸೈನಿಕರು ಸಾಯ್ತಾರೆ, ಅದಕ್ಕೆ ನೀವು ಯುದ್ಧ ಮಾಡೋದೇ ನಿಜ ಆದ್ರೆ ಬಾಹುಬಲದಿಂದ ಯುದ್ಧವನ್ನ ಬೇಡ, ಮೊದ್ಲು ನಿಮ್ಮ ಶಕ್ತಿ ದೃಷ್ಟಿಯ ಯುದ್ಧ ಮಾಡ್ರಿ, ಮುಷ್ಟಿಯ ಯುದ್ಧ ಮಾಡ್ರಿ ಅಂತಾರವ್ರು.
ರಾಜ ಬೇಡ
ಮುಷ್ಟಿಯ ಯುದ್ಧ ಅಂದ್ರೆ ಇಬ್ರು ಏನ್ ಮಾಡ್ಬೇಕು? ಕೈ ಹಿಡ್ಕೊಂಡು ಒಬ್ರು ಕೈಯನ್ನ ಒಬ್ರು ಬಗ್ಗಿಸ್ಬೇಕು. ಯಾರು ಶಕ್ತಿಶಾಲಿ ಇದ್ದಾರೆ ಅಂತ ಯಾವ್ದ್ರಿಂದ ಗೊತ್ತಾಗ್ಬೇಕು? ನಿಮ್ಮ ಮುಷ್ಟಿಯಿಂದನೇ ಗೊತ್ತಾಗ್ಬೇಕು.
ಗೊತ್ತಾಗ
ಕೊನೆಗೆ ನಿಮ್ಮ ದೃಷ್ಟಿಯನ್ನ ಪಿಳುಕಿಸದೆ ಯಾರು ಇನ್ನೊಬ್ರನ್ನ ಏಕ ದೃಷ್ಟಿಯಿಂದ ನೋಡ್ತಾರೋ ಅವರೇ ಗೆದ್ದಂತೆ. ಇದೆರಡರಲ್ಲೂ ಮಹಾವೀರನೇ ಗೆಲ್ತಾನೆ, ದೃಷ್ಟಿಯಲ್ಲೂ ಅವನೇ ಗೆಲ್ತಾನೆ, ಮುಷ್ಟಿ ಯುದ್ಧದಲ್ಲೂ ಅವನೇ ಗೆಲ್ತಾನೆ. ಗೆದ್ದ ಮೇಲೆ ಇನ್ನೇನು ರಾಜ್ಯ ಪಡ್ಕೊಳ್ಬೇಕು ಅನ್ನೋದ್ರಲ್ಲಿ ಅವನಿಗೆ ವೈರಾಗ್ಯ ಬಂದ್ಬಿಡ್ತದೆ. ನನ್ನ ಅಣ್ಣನಿಗೆ ಮೋಸ ಮಾಡಿ ರಾಜ್ಯ ಪಡ್ಕೊಂಡು ನಾನೇನ್ ಮಾಡ್ಬೇಕು? ಅದಕ್ಕೆ ಅವನ ಅಣ್ಣನಿಗೆ ಹೇಳ್ತಾನೆ, ನೀನೇ ರಾಜ ಆಗು, ನಾನು ಹೊರಟೆ ಸನ್ಯಾಸ ಮಾಡ್ಲಿಕ್ಕೆ. ಅದಕ್ಕೆ ಇವತ್ತು ಅವನೇನಾದ ದೊಡ್ಡ ಜೈನ್ ಧರ್ಮದ ಧರ್ಮಸ್ಥಾಪಕ ಆದ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಯಾರೊಬ್ರು ಇನ್ನೊಬ್ರಿಗೆ ಮೋಸ ಮಾಡಿ ರಾಜರಾಗ್ಲಿಕ್ಕೆ ಇಷ್ಟ ಪಡಲ್ಲ, ಅವ್ರ ಪದವಿಯನ್ನ ಕಿತ್ಕೊಳ್ಳಿಕ್ಕೆ ಇಷ್ಟಪಡಲ್ಲ.
ಸ್ಥಾಪನೆ ಪಡೋಂಗಿಲ್ಲ,
ಇವತ್ತು ಕಲಿಯುಗದಲ್ಲಿ ಜನ ಬೇರೆಯವರಿಗೆ ಒಳ್ಳೇದನ್ನ ಮಾಡಬೇಕು, ತನ್ನ ಸಂಬಂಧಿಗಳು ಚೆನ್ನಾಗಿರ್ಬೇಕು, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು, ತನ್ನ ಬಂಧುಗಳು ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಅಂದ್ಮೇಲೆ ಈ ಜಗತ್ತಿನಲ್ಲಿ ಹಿಂಸೆಯಿಂದ ಯಾವುದ್ರಲ್ಲೂ ವಿಜಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅರ್ಜುನನು ಹೇಳ್ತಾನೆ, ನನ್ನ ಸೋದರರನ್ನೇ ಕೊಂದು ನಾನು ಸುಖವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಕುಟುಂಬದವ್ರನ್ನ ಸಾಯಿಸಿದ್ರೆ ನನಗೆ ಖುಷಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದ ಅರ್ಜುನ ಮತ್ತೆ ಗೀತೆಯ ಅಧ್ಯಾಯ 1ರ 38 ಮತ್ತು 39ನೇ ಶ್ಲೋಕದಲ್ಲಿ ಈ ಮಾತನ್ನ ಹೇಳ್ತಾನೆ.
ಸಾಧ್ಯ ಇಲ್ಲ,
ಯದ್ಯಾಪ್ಯತೆ ನಾ ಪಶ್ಯತಿ ಲೋಭೋ ಪ್ರಹತ ಚೇತಸಃ ಕುಲಕ್ಷಯೇ ಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ. ಅಂದ್ರೆ ಒಂದು ವೇಳೆ ಲೋಭಕ್ಕೆ ವಶನಾಗಿ ನಾನೇನಾದ್ರೂ ಇವರನ್ನ ಕೊಂದ್ರೆ, ಭ್ರಷ್ಟ ಚಿತ್ತನಾಗಿ ನಾನು ಕೊಂದ್ರೆ ಮುಂದೆ ಏನಾಗ್ತದೆ ಅಂದ್ರೆ, ಭ್ರಷ್ಟ ಚಿತ್ತರಾದ ಈ ಜನ ಕುಲಕ್ಷಯದಿಂದ ಉತ್ಪನ್ನವಾಗುವಂತಹ ದೋಷ ಮತ್ತು ಮಿತ್ರದ್ರೋಹದಿಂದ ಮಾಡೋದ್ರಿಂದ ಪಾಪವನ್ನ ನೋಡುವುದಲ್ಲದೆ ಬೇರೆ ಏನು ಉಳಿಯೋದಿಲ್ಲ. ಕುಲದ ನಾಶದಿಂದ ಉತ್ಪನ್ನವಾಗುವಂತಹ ದೋಷವನ್ನ ತಿಳಿದಿರುವಂತಹ ನಾವು ಈ ಪಾಪದಿಂದ ಹಿಂಜರಿಯಲು ಏಕೆ ವಿಚಾರ ಮಾಡಬಾರ್ದು? ಈಗ ಎಲ್ಲಾ ಕೌರವರನ್ನ ನಾನು ಸಾಯಿಸ್ಬಿಟ್ರೆ ಆ ಕೌರವರ ಪತ್ನಿಯರು ಉಳಿತಾರೆ ತಾನೆ. ಆ ಪತ್ನಿಯರು ಬದುಕೋದು ಹೇಗೆ? ಅವರು ಬದುಕ್ಲಿಕ್ಕೋಸ್ಕರ ಮತ್ತೆ ಯಾರನ್ನಾದ್ರೂ ಅವರು ತಮ್ಮ ಪತಿಯನ್ನಾಗಿ ಮಾಡ್ಕೊಂಡ್ರೆ ನಾನೇ ಕುಲವನ್ನ ನಾಶ ಮಾಡದಂತೆ ಆಗ್ತದೆ, ನಾನೇ ಭ್ರಷ್ಟ ಮಾರ್ಗಕ್ಕೆ ಕರ್ಕೊಂಡು ಹೋದಂತೆ ಆಗ್ತದೆ.
ಆಗುತ್ತೆ,
ಈ ರೀತಿ ಮಿತ್ರ ದ್ರೋಹ ಮಾಡಿ ಪಾಪ ಮಾಡ್ಲಿಕ್ಕೆ ನಾನ್ ಯಾಕೆ ಕಾರಣ ಆಗ್ಲಿ?
ಆಗಬೇಕು,
ನನ್ನ ಕುಲವನ್ನೇ ನಾಶ ಮಾಡಿ ನನ್ನ ಕುಲದವರೇ ಪಾಪ ಕರ್ಮ ಮಾಡ್ಲಿಕ್ಕೆ ನಾನ್ ಯಾಕೆ ಕಾರಣ ಆಗ್ಲಿ? ಅದಕ್ಕೆ ಪಾಪ ಮಾಡೋದಕ್ಕಿಂತ ಮೊದಲೇ ನಾನೇನ್ ಮಾಡ್ಬೇಕು? ಸ್ವಲ್ಪ ಯೋಚನೆ ಮಾಡ್ಬೇಕು, ವಿಚಾರ ಮಾಡ್ಬೇಕು ಅನ್ನೋ ಮಾತನ್ನು ಯಾರು ಹೇಳ್ತಾ ಇದ್ದಾರೆ?
ಮಾಡಬೇಕು.
ಅರ್ಜುನ ಹೇಳ್ತಾ ಇದ್ದಾನೆ. ಅಂದ್ರೆ ಇವತ್ತು ವರ್ತಮಾನ ಜಗತ್ತಿನಲ್ಲೂ ಕೂಡ ಪ್ರತಿಯೊಬ್ಬ ಮಾನವನು ಇದನ್ನ ಯೋಚನೆ ಮಾಡ್ತಾನೆ.
ಅರ್ಜುನ ಹೇಳ್ತಾನೆ,
ನಾನೇನಾದ್ರೂ ನನ್ನ ಸಂಬಂಧಿಗಳನ್ನ ಕೊಂದ್ಬಿಟ್ರೆ, ಈಗ ನನ್ನ ಅಣ್ಣನನ್ನೇ ಕೊಂದೆ, ತಮ್ಮನನ್ನೇ ಕೊಂದೆ, ನಂತರ ಅವನ ಪತ್ನಿಯನ್ನೇ ಕೊಂದೆ, ಇವ್ರ ಪತ್ನಿಯನ್ನೇ ಕೊಂದೆ, ಅಥವಾ ನನ್ನ ತಂಗಿಯನ್ನೇ ಕೊಂದೆ, ಪತ್ನಿಯನ್ನೇ ಕೊಂದೆ, ಯಾರನ್ನಾದ್ರೂ ಕೊಂದ್ರೆ ನಂತರ ಅವರ ಸಂಬಂಧಿಗಳು ಯಾರು ಉಳಿದಿರ್ತಾರೆ? ಈಗ ತಮ್ಮನ್ ಕೊಂದ್ರೆ ತಮ್ಮನ ಪತ್ನಿ ಉಳಿದಿರ್ತಾರೆ, ಅವ್ರು ಬದುಕೋದು ಹೇಗೆ? ಕೊನೆಗೆ ಅವರೇನಾದ್ರೂ ಬೇರೆ ಯಾರನ್ನಾದ್ರೂ ಪತಿಯನ್ನಾಗಿ ಮಾಡ್ಕೊಂಡ್ರೆ ಅಥವಾ ಯಾರನ್ನಾದ್ರೂ ಪತ್ನಿಯನ್ನಾಗಿ ಮಾಡ್ಕೊಂಡ್ರೆ ಕುಲಕ್ಷಯ ಆಗಿ ಬಿಡ್ತದೆ.
ಮಾಡ್ಕೊ
ಅವರಿಂದ ಉತ್ಪನ್ನವಾಗುವಂತಹ ಮಕ್ಕಳು ಕೂಡ ದೋಷಕ್ಕೆ ಕಾರಣ ಆಗ್ಬಿಡ್ತಾರೆ.
ಆಗ್ತಾರೆ,
ಎಷ್ಟು ಮಹಾನ್ ಪಾಪ ನಮ್ಮಿಂದ ಆಗ್ಬಿಡ್ತದೆ. ಅಂತಹ ಮಹಾನ್ ಪಾಪ ಯಾವ ಕಾರಣಕ್ಕೂ ನನ್ನಿಂದ ಆಗಬಾರ್ದು, ನನ್ನ ಕುಲದ ನಾಶನೇ ನನ್ನಿಂದ ಆಗಬಾರ್ದು.
ಮಾಡೋಂಗಿಲ್ಲ.
ಇಬ್ರು ಒಂದೇ ಕುಲದವರು ತಾನೆ, ಕೌರವರು ಮತ್ತು ಪಾಂಡವರು.
ಪಾಂಡವರು
ಯಾವ ಕಾರಣಕ್ಕೂ ನನ್ನ ಕುಲವನ್ನ ನಾನು ನಾಶ ಮಾಡಬಾರ್ದು. ಅದಕ್ಕೋಸ್ಕರ ಈ ಪಾಪ ಮಾಡೋದಕ್ಕಿಂತ ಮೊದಲು ನಾನೇನ್ ಮಾಡ್ತೀನಿ? ಯೋಚನೆ ಮಾಡ್ತೀನಿ.
ಮಾಡ್ತೀನಿ,
ಯೋಚನೆ ಮಾಡಿ ಹಿಂದೆ ಜರಿಯೋದು ಒಳ್ಳೇದು ತಾನೆ. ಅಂದ್ರೆ ಈಗ ಅರ್ಜುನನ ಮನಸ್ಸಿನಲ್ಲಿ ಆ ಒಂದು ಕರುಣೆ, ಆ ಒಂದು ದಯೆ ಭಾವನೆ ಬಂದಿದೆ, ನಾನು ಯಾವ ಕಾರಣಕ್ಕೂ ಯುದ್ಧವನ್ನ ಮಾಡೋದಿಲ್ಲ.
ಬಂದ್ಬಿಟ್ಟಿದೆ, ಮಾಡೋಂಗಿಲ್ಲ.
ಎಷ್ಟು ವರ್ಷದ ತಯಾರಿ?
13
ಅನೇಕ ವರ್ಷಗಳ ತಯಾರಿ ಯುದ್ಧಕ್ಕೋಸ್ಕರ. ಆದ್ರೆ ಇವತ್ತು ಅರ್ಜುನ ಹೇಳ್ತಾನೆ, ನೀವೇನು ಕೊಟ್ಟರು ನಾನು ಮಾತ್ರ ಏನ್ ಮಾಡಲ್ಲ, ಯುದ್ಧ ಮಾಡಲ್ಲ.
ಯುದ್ಧ ಮಾಡೋಂಗಿಲ್ಲ,
ಯಾಕೆ ಯುದ್ಧ ಮಾಡಲ್ಲ ಅಂದ್ರೆ ನನ್ನ ಜೀವನದಲ್ಲಿ ನಾನು ಪಾಪ ಮಾಡ್ಲಿಕ್ಕೆ ರೆಡಿ ಇಲ್ಲ. ಅಂದ್ರೆ ಕೊಲ್ಲೋದು ಅಂದ್ರೆ ಏನಾಗಿದೆ? ಪಾಪ ಕರ್ಮ ಆಗಿದೆ. ಧೃತರಾಷ್ಟ್ರನ ಪುತ್ರರನ್ನ ನಾನೇನಾದ್ರೂ ಕೊಂದ್ರೆ ನನಗೆ ಪಾಪನೇ ಬರ್ತದೆ ಹೊರತು ಯಾವ ಕಾರಣಕ್ಕೂ ಪುಣ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಅಂದ್ರೆ ಅರ್ಜುನ ಯುದ್ಧ ಭೂಮಿಯಲ್ಲಿ ನಿಂತಿದ್ರು ಶತ್ರುಗಳನ್ನ ಕೊಂದ್ರೆ ಪಾಪ ಬರ್ತದೆ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದಾನೆ, ಕುಲಕ್ಷಯ ಆಗ್ತದೆ ಅನ್ನೋದನ್ನ ಯೋಚನೆ ಮಾಡ್ತಿದ್ದಾನೆ. ಹಾಗಿದ್ರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿರೋ ಪ್ರತಿಯೊಬ್ಬ ಮಾನವನೂ ಕೂಡ ಇದನ್ನೇ ಯೋಚನೆ ಮಾಡ್ತಾನೆ, ನಾವು ಕೂಡ ಎಂದೂ ಯಾರನ್ನೂ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ,
ಯಾಕಂದ್ರೆ ಕೊಂದ್ರೆ ಏನಾಗ್ಬಿಡ್ತದೆ, ನಮಗೆ ಪಾಪ ಬರ್ತದೆ.
ಬರ್ತದೆ,
ನಾವು ಯಾವ್ದಾದ್ರೂ ಸಂಬಂಧಿಗಳ ನಾಶ ಮಾಡಿದ್ರೆ ನಮ್ಮ ಕುಲಕ್ಷಯ ಆಗ್ತದೆ, ನಮ್ಮ ಕುಲದ ನಾಶಕ್ಕೆ ನಾವೇ ಕಾರಣ, ಕುಲವನ್ನ ಕಳಂಕ ತರಲಿಕ್ಕೆ ನಾವೇ ಕಾರಣ ಆಗ್ತೀವಿ ಅನ್ನೋದು ವರ್ತಮಾನ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮಾನವನ ಮಾತು.
ಕುಲ ಕಲಂಕಿತ ಆಗಿಬಿಡ್ತದೆ,
ಅದಕ್ಕೆ ಇವತ್ತು ಜಗತ್ತಿನಲ್ಲಿ ಯಾರು ಹಿಂಸೆಯಿಂದ ಯಾರನ್ನೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಗೀತೆಯಲ್ಲಿ ಅರ್ಜುನ ಬಹಳ ಸುಂದರವಾಗಿ ಸ್ಪಷ್ಟಪಡಿಸ್ತಾ ಇದ್ದಾನೆ.
ಸಾಧ್ಯ. ಅಕ್ಕನವರು ಭಗವದ್ಗೀತೆಯ ಬಗ್ಗೆ ಪ್ರತಿ ಒಂದು ಮಹಾವಾಕ್ಯ ತುಂಬ ಚೆನ್ನಾಗಿ ವಿವರಿಸಿದ್ರು. ಅಕ್ಕನವರಿಗೆ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ. ವೀಕ್ಷಕರೇ, ಅರ್ಜುನ ವನವಾಸಕ್ಕೆ ಹೋಗಿ ಬಂದ. ಆ ವನವಾಸಕ್ಕೆ ಹೋಗಿ ಬಂದಾಗ ಅವನು ಕೇವಲ ಒಂದೇ ಡಿಸೈಡ್ ಏನು ಮಾಡಿದ ಅಂತ ಹೇಳಿದರೆ, ನಾನು ಯುದ್ಧ ಮಾಡಲೇಬೇಕು, ರಾಜ್ಯವನ್ನು ಪಡೆಯಲೇಬೇಕು, ಆ ರಾಜ್ಯವನ್ನು ನಾನು ಆಳಲೇಬೇಕು ಎಂಬುದು ಅರ್ಜುನನಿಗೆ ಒಂದೇ ಸಂಕಲ್ಪ, ಒಂದೇ ನಿರ್ಧಾರ. ಹಾಗಾದರೆ ವನವಾಸಕ್ಕೆ ಹೋಗಿ ಬಂದ ಮೇಲೆ ಅರ್ಜುನ ಯುದ್ಧದ ಮೈದಾನದಲ್ಲಿ ರಥವನ್ನು ನಿಂದ್ರಿಸಿ ತನ್ನ ಬಂಧು ಮಿತ್ರರಿಗೆ ನೋಡಿದಾಗ ಅವನ ಮನದಲ್ಲಿ ಒಂದು ಆತಂಕ ಬಂದು ಬಿಡುತ್ತದೆ. ಯಾರಿಗೆ ನೋಡ್ತಾನಂದರೆ ತನ್ನ ನಿಜವಾದ ಆದಂಥ ತನ್ನ ಸಹೋದರ, ತನ್ನ ತಂದೆ, ತನ್ನ ತಾಯಿ, ತನ್ನ ಬಂಧು, ತನ್ನ ಮಿತ್ರ, ಎಲ್ಲರಿಗೆ, ತನ್ನ ಮಾಮ ಎಲ್ಲರಿಗೂ ನೋಡಿದ ಮೇಲೆ ಅವನ ಮನಸ್ಸಿನಲ್ಲಿ ನಾನು ಯಾಕೆ ಯುದ್ಧ ಮಾಡಬೇಕು? ವೀಕ್ಷಕರೇ, ಗೀತೆಯ ರಹಸ್ಯ ನನಗೆ ತುಂಬ ಚೆನ್ನಾಗಿ ಅರ್ಥವಾಯಿತು. ಗೀತೆಯ ರಹಸ್ಯ ತಮಗೂ ಸಹ ಅರ್ಥವಾಗಿರಬಹುದು ಎಂದು ಭಾವಿಸುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಗೀತೆಯ ಪ್ರತಿ ಒಂದು ಅಮೂಲ್ಯವಾದ ಮಹಾವಾಕ್ಯವನ್ನು ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ.
ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಸತ್ಯಜ್ಞಾನದಾತ ಪರಮಗೀತೆ, ಸತ್ಯಜ್ಞಾನದಾತ ಪರಮಗೀತೆ. ಪರಮಾತ್ಮ ನುಡಿಸೋ ಮಧುರ ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ. ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ ಭೂಮಿಯಲ್ಲಿ, ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ ಭೂಮಿಯಲ್ಲಿ, ಜಗದ ಒಡೆಯ ಪರಮೇಶನು ತಾ ಜ್ಞಾನಾರ್ಜುನ ಸಾರಥಿ.